ನಮಸ್ತೆ ಎಲ್ರಿಗೂ ನಾನು ಶೋಭಾ ತರಕಾರಿ ಉಪಯೋಗಿಸ್ದೆ ತುಂಬ ರುಚಿಯಾಗಿ ಮತ್ತು ತುಂಬ ಆರೋಗ್ಯಕರವಾದ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ ತುಂಬ ಕಡಿಮೆ ಸಮಯದಲ್ಲಿ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇನ್ಸ್ಟೆಂಟ್ ಆಗಿ ಮಾಡ್ಕೋಬೋದು ಬನ್ನಿ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ ಮೊದಲನೇದಾಗಿ ಹೆಸರುಕಾಳು ಪಲಾವ್ ಮಾಡ್ಕೊಳ್ಳೋದಕ್ಕೆ ನಾವು ಸ್ವಲ್ಪ ಅಕ್ಕಿ ನೆನೆಸಿಟ್ಕೊಳ್ಳೋಣ ಅಕ್ಕಿ ಬಂದು ಒಂದು ಕಪ್ ಅಳತೆಯಿಂದ ಇಲ್ಲಿ ನಾನು ಒಂದೂವರೆ ಕಪ್ ಆಗುವಷ್ಟು ಅಕ್ಕಿ ತಗೊಂಡಿದ್ದೀನಿ ನಾರ್ಮಲ್ ಆಗಿ ನಾವು ಮನೆಯಲ್ಲೇ ಯೂಸ್ ಮಾಡುವಂಥ ಅಕ್ಕಿ ಇವಾಗ ಒಂದೂವರೆ ಕಪ್ ಆಗುವಷ್ಟು ಅಕ್ಕಿಗೆ ಅರ್ಧ ಕಪ್ಪಾಗುವಷ್ಟು ಹೆಸ್ರು ಕಾಳನ್ನ ತಗೊಂಡಿದ್ದೀನಿ ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಾಗುವಷ್ಟು ಕಾಳು ಸಾಕಾಗುತ್ತೆ ಇವಾಗ ಹೆಸ್ರು ಕಾಳನ್ನ ನಾವು ಒಂದು ಸೈಡಲ್ಲಿಟ್ಟು ಅಕ್ಕಿನ ಒಂದು ಎರಡು ಬಾರಿ ಚೆನ್ನಾಗಿ ತೊಳ್ಕೊಂಡು ನೆನೆಯೋದಿಕ್ಕೆ ಬಿಡೋಣ ಇವಾಗ ನೋಡಿ ನಾನು ಕೂಡ ಒಂದು ಎರಡು ಬಾರಿ ಅಕ್ಕಿ ತೊಳ್ಕೊಂಡು ಮುಳುಗುವಷ್ಟು ನೀರು ಹಾಕಿ ನೆನೆಯೋದಿಕ್ಕೆ ಬಿಟ್ಟಿದ್ದೀನಿ ಅಕ್ಕಿ ನೆನೀತಾ ಇರಲಿ ಅಷ್ಟರೊಳಗೆ ನಾವು ಸ್ವಲ್ಪ ಮಸಾಲೆನ ರುಬ್ಕೊಳ್ಳೋಣ ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಈರುಳ್ಳಿ ಹಾಕಿದ್ದೀನಿ ಈರುಳ್ಳಿ ಬಂದು ಮೂರು ಈರುಳ್ಳಿ ಮೀಡಿಯಮ್ ಸೈಜು ಹಾಕಿ ಒಂದು ಎರಡು ಗಿಂಡೆ ಆಗುವಷ್ಟು ಬೆಳ್ಳುಳ್ಳಿ ಒಂದು ಅಥವಾ ಒಂದೂವರೆ ಇಂಚಾಗುವಷ್ಟು ಶುಂಠಿ ಖಾರಕ್ಕೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ಕೂಡ ಸೇರಿಸ್ತಾ ಇದ್ದೀನಿ ಒಂದು ಎರಡು ಸ್ಪೂನ್ ಆಗುವಷ್ಟು ಧನಿಯಾ ಕಾಳುಗಳನ್ನ ಇದ್ದೀನಿ ಹಾಗೆ ಇದಕ್ಕೆ ಒಂದೆರಡು ಪೀಸು ಚೆಕ್ಕೆ ಒಂದೆರಡು ಪೀಸು ಲವಂಗನ ಹಾಕಿದರೆ ಸಾಕು ಏಲಕ್ಕಿ ಕಾಯಿ ಎಲ್ಲ ಏನು ಹಾಕೋದು ಬೇಡ ಇವಾಗ ಕೊನೆಯದಾಗಿ ನಾನು ಒಂದು ಅರ್ಧ ಕಪ್ ಆಗೋವಷ್ಟು ಹಸಿ ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ ಒಂದೇ ಒಂದು ಅರ್ಧ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಆಯಿತು ಇದಕ್ಕೆ ಪುದೀನ ಸೊಪ್ಪೆಲ್ಲ ಏನು ಹಾಕೋದು ಬೇಡ ಬರೀ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾವು ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳೋಣ ಇವಾಗ ನೋಡಿ ಮಸಾಲೆ ಸೂಪರಾಗಿ ರೆಡಿಯಾಗಿದೆ ನಾವು ಆ ಜೀರಿಗೆ ಮೆಣಸು ಮತ್ತು ಆ ಕಾಳು ಎಲ್ಲನೂ ಹಾಕಿ ರುಬ್ಬಿರೋದ್ರಿಂದ ಒಂದೊಳ್ಳೆ ಘಮಕಮ ಅಂತ ಫ್ಲೇವರ್ ಕೂಡ ಬರ್ತಾ ಇದೆ ನೋಡಿ ಸೂಪರಾಗಿ ಮಸಾಲೆ ರೆಡಿಯಾಗಿದೆ ಇದನ್ನು ಒಂದು ಸೈಡಲ್ಲಿಟ್ಟು ನೆಕ್ಸ್ಟು ಗ್ಯಾಸ್ ಆನ್ ಮಾಡಿ ಒಂದು ಕುಕ್ಕರ್ ಬಿಸಿ ಇಟ್ಟಿದ್ದೀನಿ ಬಿಸಿ ಆಗ್ತಾ ಇರೋ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಎಣ್ಣೆ ಸ್ವಲ್ಪ ತುಪ್ಪ ಎರಡೂ ಕೂಡ ಸೇರಿಸಬಹುದು ಇಲ್ಲಿ ನಾನು ಬರಿ ಎಣ್ಣೆ ಮಾತ್ರ ಸೇರ್ಸಿದೀನಿ ಎಣ್ಣೆ ಬಿಸಿ ಆಗ್ತಾ ಇದ್ದಾಗೆ ಇದಕ್ಕೆ ನಾವು ಅವಾಗ್ಲೇ ರುಬ್ಬದಂತ ಮಸಾಲೆನ ಸೇರಿಸೋಣ ಎಲ್ಲ ಮಸಾಲೆನೂ ಕೂಡ ಸೇರಿಸ್ಕೊಂಡು ಉರಿ ಕಡಿಮೆ ಇಟ್ಕೊಂಡು ಈ ಮಸಾಲೆನಲ್ಲಿ ಕಂಪ್ಲೀಟಾಗಿ ಹಸಿ ಸ್ಮೆಲ್ ಕಡಿಮೆ ಆಗೋ ತನಕ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈ ಥರ ಹೆಸರುಕಾಳು ಪಲಾವ್ಗೆ ನಾವು ಎಣ್ಣೆಗೆ ಚಕ್ಕೆ ಲವಂಗ ಆಗ್ಬೋದು ಕಾಳು ಪಲಾವ್ ಎಲೆ ಸ್ಟಾರು ಅದು ಈಗ ಯಾವುದೂ ಹಾಕೋ ಅವಶ್ಯಕತೆ ಇಲ್ಲ ನಾವು ರುಬ್ಬದಂಥ ಮಸಾಲೆನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು ಇವಾಗ ನೋಡಿ ಮಸಾಲೆ ಈ ರೀತಿ ಫ್ರೈ ಆಗಬೇಕಾದ್ರೆ ಇದಕ್ಕೆ ನಾನು ಸ್ವಲ್ಪ ಹಸಿ ಕರಿಬೇವಿನ ಎಲೆ ಹಾಗೆ ಟಮೊಟೊ ಹಾಕ್ತಾಯಿದ್ದೀನಿ ಟೊಮೊಟೊ ಬಂದು ಮೂರು ಟೊಮೊಟೊ ಮೀಡಿಯಮ್ ಸೈಜು ಒಂದು ಎರಡು ಚಿಟಕಿ ಆಗುವಷ್ಟು ಅಡುಗೆ ಅರಿಶಿನ ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ ಮಸಾಲೆನು ಫ್ರೈ ಆಗಬೇಕು ಟಮೊಟೋನು ಕೂಡ ನಮಗೆ ಚೆನ್ನಾಗಿ ಸಾಫ್ಟ್ ಆಗಬೇಕು ಮಧ್ಯೆ ಮಧ್ಯೆ ತಿರುಗಿಸಿಕೊಂಡು ಮುಚ್ಚಿ ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ ಇವಾಗ ನೋಡಿ ನಾನು ಕೂಡ ಮುಚ್ಚಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕ್ಯಾಪ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಮಸಾಲೆ ಫ್ರೈ ಆಗಿದೆ ಇವಾಗ ಇದಕ್ಕೆ ನಾವು ಹೆಸ್ರು ಕಾಳು ಸೇರಿಸೋಣ ಆವಾಗಲೇ ತಗೊಂಡಂಥ ಒಂದು ಅರ್ಧ ಕಪ್ಪು ಹೆಸರು ಕಾಳನ್ನು ಒಂದೆರಡು ಬಾರಿ ಚೆನ್ನಾಗಿ ತೊಳೆದು ಸೇರಿಸ್ತಾ ಇದ್ದೀನಿ ಇದನ್ನು ಕೂಡ ನಾವು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ನಾವು ನೀರು ಸೇರಿಸ್ಕೊಳ್ಳೋಣ ಇವಾಗ ನೋಡಿ ನಾನು ಕೂಡ ಮಧ್ಯೆ ಮಧ್ಯೆ ತಿರ್ಗಿಸ್ಕೊಂಡು ಈ ಮಸಾಲೆ ಆಗ್ಬೋದು ಮತ್ತು ಕಾಳು ಆಗ್ಬೋದು ಚೆನ್ನಾಗಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ ಈ ಥರ ನಾವು ಮಸಾಲೆನ ಫ್ರೈ ಮಾಡ್ಕೋಬೇಕು ಇವಾಗ ಕರೆಕ್ಟಾಗಿ ರೆಡಿಯಾಗಿದೆ ನೀರು ಸೇರಿಸೋಣ ನೀರು ಬಂದು ನಾನು ಅಕ್ಕಿ ಯಾವ ಕಪ್ಪಲ್ಲಿ ತಗೊಂಡೆ ನೋಡಿ ಅದೇ ಕಪ್ಪಲ್ಲಿ ನೀರು ಸೇರಿಸ್ತಾ ಇದ್ದೀನಿ ಸ್ವಲ್ಪ ಮಿಕ್ಸಿ ತೊಳೆದ ನೀರು ಆಗ್ತಾಯಿದ್ದೀನಿ ಒಂದು ಕಪ್ ಆಗೋವಷ್ಟು ಟೋಟಲಾಗಿ ಇಲ್ಲಿ ನಾನು ನಾಲ್ಕು ಆಗುವಷ್ಟು ನೀರು ಇದ್ದೀನಿ ಯಾಕೆ ಅಂದರೆ ಕಾಳು ಪಲಾವ್ನ ಉದುದ್ರಾಗಿ ಮಾಡಬಾರ್ದು ಮೆತ್ತಿಗೆ ಸ್ವಲ್ಪ ಸಾಫ್ಟಾಗಿದ್ದರೆ ಚೆನ್ನಾಗಿರುತ್ತೆ ಒಂದೂವರೆ ಕಪ್ ಅಕ್ಕಿ ಮತ್ತು ಅರ್ಧ ಕಪ್ಪು ಹೆಸ್ರು ಕಾಳನ್ನು ಕೂಡ ಹಾಕಿದ್ದೀವಿ ಹಾಗಾಗಿ ಅದೇ ಕಪ್ಪಲ್ಲಿ ನಾನು ನಾಲ್ಕು ಕಪ್ ನೀರು ಹಾಕಿದ್ದೀನಿ ಒಂದೂವರೆ ಕಪ್ಪು ಅಕ್ಕಿಗೆ ಕಾಳು ಅರ್ಧ ಕಪ್ ಹಾಕಿರ್ತೀವಿ ನೋಡಿ ಸರಿ ಹೋಗುತ್ತೆ ನಿಮ್ಗೇನಾದರೂ ಇಷ್ಟೊಂದು ಮೆತ್ತಿಗೆ ಬೇಡ ಅಂದರೆ ಸ್ವಲ್ಪ ನೀರು ಕಡಿಮೆ ಮಾಡಿಕೊಂಡು ನೀವು ಉದುದ್ರಾಗಿ ಮಾಡ್ಕೋಬೋದು ಇವಾಗ ಉಪ್ಪಾಕಿದ್ದಾಯಿತು ನೀರು ಹಾಕಿದ್ದಾಯಿತು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಿ ನಾನು ಕುದಿಯೋದಿಕ್ಕೆ ಬಿಟ್ಟಿದ್ದೆ ನೀರು ಕೂಡ ಕುದೀತಾ ಇದೆ ಇವಾಗ ನಾವು ಆವಾಗಲೇ ತೊಳೆದು ನೆನೆಯೋದಿಕ್ಕೆ ಬಿಟ್ಟಂಥ ಅಕ್ಕಿನೆಲ್ಲ ಸೇರಿಸ್ಕೊಳ್ಳೋಣ ಎಲ್ಲ ಅಕ್ಕಿನೂ ಕೂಡ ಸೇರಿಸ್ಕೊಂಡು ಒಂದು ಅರ್ಧ ಭಾಗ ನಾವು ಕಡಿಮೆ ಊರಿನಲ್ಲಿ ಅನ್ನನ ಬೇಯಿಸ್ಕೊಂಡು ಆಮೇಲೆ ಕುಕ್ಕರ್ ಕ್ಯಾಪ್ ಹಾಕೋಣ ಟೈಮ್ ಇತ್ತು ಅಂದರೆ ಈ ರೀತಿ ನೀವು ನಿಧಾನವಾಗಿ ಒಂದು ಅರ್ಧ ಭಾಗ ಅನ್ನನ ಬೇಯಿಸ್ಕೊಂಡು ಕುಕ್ಕರ್ ಕ್ಯಾಪ್ ಹಾಕಿ ಟೈಮ್ ಇಲ್ಲಾಂದರೆ ನೀವು ಇನ್ಸ್ಟೆಂಟಾಗಿ ಆವಾಗಲೇ ಕುಕ್ಕರ್ ಕ್ಯಾಪ್ ಹಾಕಿ ಒಂದು ಅಥವಾ ಎರಡು ವಿಷಲ್ ತೆಗೆದ್ರೆ ಸಾಕಾಗುತ್ತೆ ಇವಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು ಇದೇ ರೀತಿ ನಾನು ನಿಧಾನವಾಗಿ ಕಡಿಮೆ ಹುರಿನಲ್ಲಿ ಒಂದು ಅರ್ಧ ಭಾಗ ಅನ್ನ ಬೇಯಿಸ್ಕೊಂಡಿದ್ದೀನಿ ನೋಡಿ ಈ ರೀತಿ ಒಂದು ಅರ್ಧ ಭಾಗ ಅನ್ನನ್ನು ಬೇಯಿಸ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಕ್ಯಾಪ್ ಹಾಕಿ ಒಂದು ವಿಷಲ್ ತೆಗಿಯೋಣ ಒಂದು ಆದರೆ ಸಾಕಾಗುತ್ತೆ ಯಾಕೆ ಅಂದರೆ ಅರ್ಧ ಭಾಗ ಅನ್ನ ಬೆಂದಿದೆ ನೋಡಿ ಒಂದೇ ಒಂದು ಆದರೆ ಸಾಕು ಇವಾಗ ಕುಕ್ಕರ್ ಕ್ಯಾಪ್ ಹಾಕಿ ವಿಷಲು ಕೂಡ ಹಾಕ್ತಾಯಿದ್ದೀನಿ ಇವಾಗ ಕುಕ್ಕರ್ ಆಗಿ ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ಕ್ಯಾಪ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಸೂಪರಾಗಿ ಹೆಸರು ಕಳಪಲಾವು ರೆಡಿಯಾಗಿದೆ ಒಂದೊಳ್ಳೆ ಘಮ ಘಮ ಅಂತ ಫ್ಲೇವರು ಕೂಡ ಬರ್ತಾ ಇದೆ ಈ ಧನಿಯಾ ಜೀರಿಗೆ ಮೆಣಸು ಎಲ್ಲ ರುಬ್ಬಿರ್ತೀವಿ ನೋಡಿ ಒಂದೊಳ್ಳೆ ಘಮಘಮ ಅಂತ ಫ್ಲೇವರ್ ಬರುತ್ತೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ನೋಡಿ ಅನ್ನನ್ನು ಕೂಡ ನಾನು ತುಂಬ ಉದುದ್ರಾಗಿ ಮಾಡ್ಕೊಂಡಿಲ್ಲ ಈ ಕಾಳು ಪಲಾವ್ ಅಂದರೆ ಇದೇ ಥರ ಮೆತ್ತಿಗೆ ಸ್ವಲ್ಪ ಸಾಫ್ಟಾಗಿರಬೇಕು ತುಂಬ ರುಚಿಯಾಗಿರುತ್ತೆ ಇವಾಗ ನೋಡಿ ಸೂಪರ್ ಆಗಿ ಕಾಳು ಪಲಾವ್ ರೆಡಿಯಾಗಿದೆ ಇಷ್ಟೇ ಇದು ಇವಾಗ ಫೈನಲಿ ರೆಡಿಯಾಗಿರುವಂಥ ಹೆಸರು ಕಾಳು ಪಲಾವನ್ನ ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ಮನೆಯಲ್ಲಿ ಯಾವುದು ತರಕಾರಿ ಇಲ್ಲದೆ ಇದ್ದಾಗ ಹೆಸರು ಕಾಳು ಒಂದಿದ್ದರೆ ಸಾಕು ಇನ್ಸ್ಟೆಂಟಾಗಿ ಆರೋಗ್ಯಕರವಾಗಿ ಈ ಬ್ರೇಕ್ಫಾಸ್ಟ್ನ ನಾವು ರೆಡಿ ಮಾಡ್ಕೋಬೋದು ಖಂಡಿತ ಒಂದ್ಸಲ ಟ್ರೈ ಮಾಡಿ ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ಈ ಸಿಂಪಲ್ ಆದ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಹಾಗೆ ಇನ್ನಷ್ಟು ಈಜಿ ರೆಸಿಪಿಗಾಗಿ ನೋಡಿ ತಿಳಿ ಮಾಡಿ ಕಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿ ಇರುವಂಥ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ Thank you for watching.